ಹಾಯ್ ಎಲ್ಲರಿಗೂ ನಮಸ್ತೆ, welcome back to Jayashree Govind YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆ ಇಂತಹ ಮಹಿಳೆಯರಿಗೆ ಬಂದ್ ಬಂದ್ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ 2000 ರೂಪಾಯಿ ಜೂನ್ ತಿಂಗಳಿನಿಂದ ಯಾವೆಲ್ಲ ಮಹಿಳೆಯರಿಗೆ ಬಂದ್ ಮಾಡ್ತಾ ಇದ್ದಾರೆ, ಯಾಕೆ ಬಂದ್ ಮಾಡ್ತಾ ಇದ್ದಾರೆ, ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು gruhalakshmi ಅಮೌಂಟ್ ಬರ್ತಾ ಇದೆಯಾ ಇಲ್ವಾ ಅನ್ನೋದು ಕೂಡ ಇದರಲ್ಲಿ ನೀವು ತಿಳ್ಕೋಬಹುದು ಈ ಒಂದು ವಿಡಿಯೋದಲ್ಲಿ. ಹಾಗೆ ಯಾರಿಗೆಲ್ಲ ಬಂದ್ ಆಗುತ್ತೆ ಅಥವಾ ಯಾರಿಗೆಲ್ಲ ಬಂದ್ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ನಿಮ್ದು ಬಂದ್ ಆಗಿದೆಯಾ ಅಥವಾ ಬರ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತೀನಿ, ಓಕೆನಾ? ಸೊ ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ, ಓಕೆನಾ? ಸೊ ಮೊದಲಿಗೆ gruhalakshmi ಕೂಡ ಒಂದು ಗುಡ್ ನ್ಯೂಸ್ ಇದೆ, ಅದು ಕೂಡ ಹೇಳ್ತೀನಿ. ಅದಾದ್ಮೇಲೆ gruhalakshmi ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಇದೇ ಬಂದ್ ಬಂದ್ ಅಂತ ಹೇಳ್ತಾರೆ, ಅದು ಒಂದು ಹೇಳ್ತೀನಿ ನ್ಯೂಸ್. ಸೊ ಅದಾದ್ಮೇಲೆ ಇನ್ನ ನಿಮ್ಗೆ BPL card. So BPL card ಇದ್ದವ್ರಿಗೂ ಒಂದು ಶಾಕ್ ಅಂತ ಹೇಳ್ಬೋದು. BPL card ಬಂದ್ ಬಂದ್ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಮ್ಗೆ BPL card ಬಂದ್ ಆದ್ರೆ gruhalakshmi ಬರಲ್ಲ, ಅನ್ನಭಾಗ್ಯ ಬರಲ್ಲ, ಸೊ ಇನ್ಯಾವುದೇ ಯೋಜನೆಗಳು ನಮ್ಗೆ ಬರೋಲ್ಲ. ಸೊ ಹಾಗಾದ್ರೆ ಯಾಕೆ ಬಂದ್ ಮಾಡ್ತಾ ಇದ್ದಾರೆ BPL card, ಅದು ಯಾರ ಯಾರ BPL card ಅನ್ನ ಬಂದ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನಿವಾಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ, ಓಕೆನಾ? ಸೊ ಮೊದಲಿಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. video ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಿಮ್ಗೇನ್ ಅನ್ಸುತ್ತೆ ಈ ಯೋಜನೆಗಳ ಬಗ್ಗೆ, ಅಂದ್ರೆ 5 ಗ್ಯಾರಂಟಿಗಳ ಬಗ್ಗೆ ಏನ್ ಅನ್ಸುತ್ತೆ, ಅದರಲ್ಲಿ ನಿಮ್ಮ ಒಂದು ಫೇವ್ರೇಟ್ ಒಂದು ಯಾವುದು ಗ್ಯಾರಂಟಿ ಅಂತ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಇನ್ಯಾಕ್ ತಡ ಶುರು ಮಾಡೋಣ. ಸೊ ಮೊದಲಿಗೆ gruhalakshmi ಯೋಜನೆ ಬಂದ್ ಬಂದ್ ಅಂತ ಹೇಳ್ತಿದ್ದಾರೆ. ಸೊ ಅದನ್ನ ಪಕ್ಕಕ್ಕಿಡೋಣ, ಆಮೇಲೆ ಹೇಳ್ತೀನಿ ನಾನು. ಅದಕ್ಕಿಂತ ಮುಂಚೆ BPL card ಬಗ್ಗೆ ಹೇಳ್ತೀನಿ, ಓಕೆನಾ? ಸೊ BPL card ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಂದ್ ಬಂದ್ ಅಂತ ಹೇಳ್ತಿದ್ದಾರೆ. ಸೊ ಯಾಕೆ ಬಂದ್ ಮಾಡ್ತಾ ಇದ್ದಾರೆ BPL card, ಹಾಗಾದ್ರೆ ಎಲ್ಲರದು ಕೂಡ ಬಂದ್ ಮಾಡ್ತಾರಾ ಅಂತ ನೀವು ಕೇಳಬಹುದು. ಸೊ ಇಲ್ಲಿ ಇಲ್ಲ, ಎಲ್ಲರದು ಕೂಡ ಇಲ್ಲಿ ಬಂದ್ ಮಾಡ್ತಾ ಇಲ್ಲ. ಕೇವಲ ಅನರ್ಹ BPL card ಅಂದ್ರೆ ಯಾರಿಗೆ ಅದು ಅವರು ಅರ್ಹರಾಗಿರೋದಿಲ್ಲ, ಯೋಗ್ಯತೆ ಅವ್ರಿಗೆ BPL card ಅಲ್ಲಿ ಇರಲ್ಲ. ಸೊ ಅಂತವರ ಒಂದು BPL card ಅನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರದ್ದು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ gruhalakshmi ಅಮೌಂಟ್ ಬರಲ್ಲ, ಆನಂತರ ಅನ್ನಭಾಗ್ಯ ಯೋಜನೆ ಆಗ್ಲಿ ಅಥವಾ ಸರ್ಕಾರದ ಯಾವ ಯೋಜನೆಗಳಲ್ಲೂ ಬರಲ್ಲ ಅಂತ ತಿಳ್ಕೊಳ್ಳಿ, ಓಕೆನಾ? ಸೊ ಯಾವ ಒಂದು BPL card, so ನೀವು ಫಾರ್ ಎಕ್ಸಾಂಪಲ್ GST ಕಟ್ತಾ ಇದ್ರೆ ಅಥವಾ ಟ್ಯಾಕ್ಸ್ ರಿಟರ್ನ್ ಆಗಿದ್ರೆ ಅಥವಾ ನೀವು ಸುಳ್ಳು ಹೇಳಿ ಸುಳ್ಳು ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು gruhalakshmi ಅಮೌಂಟ್ಗಾಗಿ ನೀವೇನಾದ್ರೂ ಸುಳ್ಳು ಹೇಳಿ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ನೀವೇನಾದ್ರೂ ಅಪ್ಲೈ ಮಾಡಿ ತಗೊಂಡಿದ್ರೆ ಅಂತಹ BPL card ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರದ್ದು ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇಷ್ಟು ದಿನ ಸರ್ಕಾರದ ಗಮನಕ್ಕೆ ಬಂದಿರಲಿಲ್ಲ, ಸೊ ಈಗ ಬಂದಿದೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅನರ್ಹ BPL card ಅನ್ನ ರದ್ದು ಮಾಡ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಒಂದಿಷ್ಟು ರೂಲ್ಸ್ ಗಳನ್ನ ಹಾಕಿದ್ದಾರೆ. ಸೊ ಮತ್ತೆ ಯಾರೆಲ್ಲ BPL ಕಾರ್ಡ್ಗೆ ಅನರ್ಹರಾಗಿರ್ತಾರೆ, ಮತ್ತೆ ಯಾರ್ದೆಲ್ಲ ರದ್ದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅಂದ್ರೆ, ಇಷ್ಟು ದಿನ ವೈಟ್ ಬೋರ್ಡ್ ಇರಬಾರ್ದಿತ್ತು, ಅಂದ್ರೆ ಕಾರು ಯಾರ್ದು ಇರುತ್ತೆ ಅವ್ರದ್ದು ವೈಟ್ ಬೋರ್ಡ್ ಇರಬಾರ್ದು, ಎಲ್ಲೋ ಬೋರ್ಡ್ ಇದ್ದವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದೊಂದಿಷ್ಟು ರೂಲ್ಸ್ ಗಳನ್ನ ಹಾಕಿದ್ರು. ಮತ್ತೆ ಈ ಒಂದು ಜೂನ್ ತಿಂಗಳಿನಿಂದ ಮತ್ತೆ 1ನೇ ತಾರೀಕಿನಿಂದ ಮತ್ತೊಂದಿಷ್ಟು ರೂಲ್ಸ್ ಗಳನ್ನ ಹಾಕಿದ್ದಾರೆ. ಅಂದ್ರೆ BPL card ಪಡೆದುಕೊಳ್ಳಿಕ್ಕೆ ಏನಪ್ಪಾ ಅಂತ ಅಂದ್ರೆ, ನೀವೇನಾದ್ರೂ ಸೈಟ್ ಗಳನ್ನ ಹೊಂದಿದ್ರೆ ಅಥವಾ ಜಾಸ್ತಿ ಬಾಡಿಗೆ ಕಟ್ಟಿ 10,000ಕ್ಕಿಂತ ಹೆಚ್ಚು ಬಾಡಿಗೆ ಕಟ್ಟಿ ಹೈ ಕ್ಲಾಸ್ ಜೀವನದಲ್ಲಿ ಇದ್ರೆ ಅಂಥವರ ಒಂದು BPL ಕಾರ್ಡನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಮತ್ತೆ ನಿಮ್ಮ ಮನೆಯಲ್ಲಿ ಕಾರು ಅದು ವೈಟ್ ಬೋರ್ಡ್ ಇದ್ರೆ ಅವ್ರದ್ದು ಕೂಡ, ಮತ್ತೆ ನಿಮ್ಮ ಹೆಸರಲ್ಲಿ ಸೈಟ್ ಇದ್ರೆ ಅವ್ರದ್ದು ಕಟ್ ಮಾಡ್ತಾರೆ, ಮತ್ತೆ ಮನೆ ಇದ್ರೆ ಅವ್ರದ್ದು ಕೂಡ ಕಟ್ ಮಾಡ್ತಾ ಇದ್ದಾರೆ. ಮತ್ತೆ ನೀವು ಟ್ಯಾಕ್ಸ್ ಆಗಿರ್ಬೋದು, GST ಆಗಿರ್ಬೋದು, ಸೊ ಇವೆಲ್ಲವೂ ಕೂಡ ನೀವು ಕಟ್ತಾ ಇದ್ರೆ ಅಂಥವರ ಕಾರ್ಡನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ನಿಮ್ಮ ಹತ್ರ ಈಗ ಎಲ್ಲರ ಹತ್ರ ಟೂ ವೀಲರ್ ಅಂತೂ ಇದ್ದೇ ಇರುತ್ತೆ, ಬಟ್ ಫೋರ್ ವೀಲರ್ ಯಾರ ಮನೇಲಿ ಇರುತ್ತೆ ಅಂಥವ್ರಿಗೆ BPL card ಕೊಡಲ್ಲ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಇವಿಷ್ಟು ರೂಲ್ಸ್ಗಳಾಯ್ತು. ಮತ್ತೆ ನೀವೇನಾದ್ರೂ 2 ಅಥವಾ 3 ಎಕರೆ ಈ ರೀತಿ ಜಮೀನುಗಳನ್ನ ಇಟ್ಕೊಂಡಿದ್ರು ಕೂಡ ಅವ್ರದ್ದು ಕೂಡ ರದ್ದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ BPL card ರದ್ದು ಮಾಡ್ತಾ ಇದ್ದಾರೆ. ಅವ್ರಿಗೆ gruhalakshmi ಬರಲ್ಲ, ಅನ್ನಭಾಗ್ಯ ಬರಲ್ಲ, ಯಾವುದೇ ಯೋಜನೆಗಳು ಕೂಡ ಬರಲ್ಲ, ಓಕೆನಾ? ಸೊ ಇಷ್ಟು ಅನರ್ಹ BPL card ಆಗಿರ್ತವೆ, ಓಕೆ. ಇವ್ರದ್ದೆಲ್ಲರದು ಕೂಡ ಜೂನ್ 1ನೇ ತಾರೀಕಿನಿಂದ ರದ್ದು ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಆ ರೀತಿ ಈ ಒಂದು ಲಿಸ್ಟ್ ಅಲ್ಲಿ ಸೇರ್ಕೊಂಡಿದ್ರೆ ನೀವು ಕೂಡ ಈಗಾಗಲೇ ಏನಾದರೂ ಸೈಟ್ ನಿಮ್ದು ಇದರಲ್ಲಿ ನಾನು ಹೇಳಿರುವಂತ ರೂಲ್ಸ್ಗಳಲ್ಲಿ ಯಾವ್ದಾದ್ರು ನಿಮ್ದು ಒಂದು ಅನ್ವಯಿಸಿದ್ರೆ ಈಗಲೇ ಅದನ್ನ ರದ್ದು ಮಾಡ್ಕೊಂಡ್ಬಿಡಿ. ಇಲ್ಲ ಅಂದ್ರೆ ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ದಂಡ ವಸೂಲಿ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಇಷ್ಟು ದಿನ gruhalakshmi ಅಮೌಂಟ್ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯಾವುದೆಲ್ಲ ನೀವು ಯಾವಾಗಿನಿಂದ ಪಡ್ಕೊಳ್ತಾ ಇದ್ದೀರಾ, ಸೊ ಅದನ್ನೆಲ್ಲವೂ ಕೂಡ ಅವ್ರು ಏನ್ ಮಾಡ್ತಾರೆ ಅಂದ್ರೆ ವಸೂಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ದಂಡದ ರೂಪದಲ್ಲಿ ವಸೂಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಿ, ಯಾರು ಕೂಡ ವಂಚನೆಗೆ ಒಳಗಾಗಬೇಡಿ, ಓಕೆನಾ? ಸೊ ನೀವೇನಾದ್ರೂ ಅರ್ಹರಿದ್ರೆ ಮಾತ್ರ ತೆಗೆದುಕೊಳ್ಳಿ, ನೀವೇನಾದ್ರೂ ಅನರ್ಹರಿದ್ರೆ ನೀವೇ ಅದನ್ನ ಸರೆಂಡರ್ ಮಾಡಿಬಿಡಿ, ಓಕೆನಾ? ಸೊ ಇದಿಷ್ಟು BPL ಕಾರ್ಡ್ಗಾಯ್ತು. ಇನ್ನು ಒಂದ್ ಕಡೆ ಬಂದ್ರೆ gruhalakshmi. ಸೊ gruhalakshmi ಯೋಜನೆಯನ್ನ ಬಂದ್ ಮಾಡ್ತಾ ಇದ್ದಾರೆ. ಸೊ ಯಾಕೆ ಬಂದ್ ಮಾಡ್ತಾರೆ gruhalakshmi? ಸೊ ಎಲ್ಲರಲ್ಲೂ ಮೂಡೋದು ಇದೊಂದೇ ಪ್ರಶ್ನೆ. ಸೊ ಜೂನ್ ತಿಂಗಳಿನಿಂದ ಬಂದ್ ಮಾಡ್ತಾರೆ. ಇದು ಎಲ್ಲರಿಗೂ ಕೂಡ ಬಂದ್ ಮಾಡಲ್ಲ, ಇಂತಹ ಮಹಿಳೆಯರಿಗೆ, ಓಕೆನಾ? ಸೊ ಯಾವೆಲ್ಲ ಮಹಿಳೆಯರು ಸೇರ್ಕೋತಾರೆ ಅಂತ ಅಂದ್ರೆ, ಇಷ್ಟು ದಿನ ಏನಾಗ್ತಾ ಇತ್ತು ಅಂದ್ರೆ ಒಂದಿಷ್ಟು ರೂಲ್ಸ್ ಗಳನ್ನ ಹಾಕ್ತಾನೆ ಹಾಕ್ತಾನೆ ಬಂದ್ರು. ಏನಪ್ಪಾ ಅಂತ ಅಂದ್ರೆ BPL card ಇದ್ದವ್ರು ಕೊಡ್ತೀವಿ ಅದಂದ್ರು ಮೊದಲಿಂದಾನೇ ಹೇಳಿದ್ದಾರೆ. ಮತ್ತೆ GST ಕಟ್ಟೋರಾಗಿರ್ಬೋದು ಅಥವಾ GST returns, tax returns, so ಈ ರೀತಿ ಇದ್ದವ್ರದ್ದು ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇದ್ರ ಜೊತೆಗೆ ಈಗ ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಜಾಸ್ತಿ ಬಾಡಿಗೆಯನ್ನ ಕಟ್ಟಿ ಹೈಫೈ ಜೀವನವನ್ನ ನಡೆಸ್ತಾ ಇರ್ತಾರೆ, ಅವರು ಕೂಡ gruhalakshmi ಅಮೌಂಟ್ ಅನ್ನ ಪಡೆದುಕೊಳ್ತಾ ಇರ್ತಾರೆ. ಅವ್ರು 10,000ಕ್ಕಿಂತ ಯಾರು ಜಾಸ್ತಿ ಅಮೌಂಟ್ ಅನ್ನ ನೀವು ಏನು ಬಾಡಿಗೆ ಕಟ್ತೀರಲ್ವಾ, ಸೊ ಅಂತವರ ಒಂದು gruhalakshmi ಅಮೌಂಟ್ ಅನ್ನ ಕಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರೆಲ್ಲ ನಿಮ್ಮ ಮನೆ ಬಾಡಿಗೆ 10,000ಕ್ಕಿಂತ ಜಾಸ್ತಿ ಇದೆ, ನೀವು ಕೂಡ ಹೈಫೈ ಜೀವನ ನಡೆಸ್ತಾ ಇದ್ದೀರಾ, ಸೊ ಅಂಥವರ ಒಂದು gruhalakshmi ಅಮೌಂಟ್ ಆಗಿರಬಹುದು, BPL card ಆಗಿರ್ಬೋದು, ಎರಡೂ ಕೂಡ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈಗ 10,000ದೊಳಗಾಗಿ ಯಾರೆಲ್ಲ ಬಾಡಿಗೆ ಇರ್ತಾರೆ ಅವರು ಸ್ವಲ್ಪ ಮಿಡಲ್ ಕ್ಲಾಸ್ ಜನ ಆಗಿರ್ಬೋದು ಅಥವಾ ಕೆಳವರ್ಗದ ಜನ ಆಗಿರ್ತಾರೆ ಅನ್ನೋದು ಸರ್ಕಾರದ ಥಾಟ್ ಆಗಿದೆ. ಯಾರೆಲ್ಲ 10,000ಕ್ಕಿಂತ ಮೇಲೆ 20,000, 30,000 ಈ ರೀತಿ ನೀವು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದೀರಿ ಅಂತ ಅಂದ್ರೆ ನಿಮ್ಮ ಒಂದು BPL ಕಾರ್ಡನ್ನು ಅವರು ರದ್ದು ಮಾಡ್ತಾರೆ. ಯಾಕಂದ್ರೆ ಇಷ್ಟೊಂದು ಬಾಡಿಗೆಗಳನ್ನ ಕಟ್ಟಿ ನೀವು ಹೈಫೈ ಜೀವನವನ್ನ ನಡೆಸ್ತೀರಾ, ಸೊ ಇದ್ರ ಜೊತೆಗೆ ನಿಮ್ಗೆ ಯಾಕೆ ಸರ್ಕಾರದ ದುಡ್ಡು, ಇದು ಬಡವರಿಗಾಗಿ ಸೇರಬೇಕಾಗಿರುವಂತ ದುಡ್ಡು ನಿಮ್ಗೆ ಇದು ಕೊಡಲ್ಲ ಅನ್ನೋ ದೃಷ್ಟಿಯಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ 10,000ಕ್ಕಿಂತ ಯಾರು ಜಾಸ್ತಿ ಒಂದು ಮನೆ ಬಾಡಿಗೆಯನ್ನ ಕಟ್ತಾರೆ ಅಂತವ್ರಿಗೆ ಈ ಒಂದು ಯೋಜನೆಯನ್ನ ರದ್ದು ಮಾಡ್ತಾ ಇದ್ದಾರೆ. ಓಕೆನಾ? ಇದರಲ್ಲಿ ಯಾವುದೇ ರೀತಿ ಫೇಕ್ ಇಲ್ಲ ಇದು. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ಯಾರೆಲ್ಲ ಅನರ್ಹ ಇರ್ತಾರ ಅವ್ರದ್ದು ಮಾತ್ರ ಕಟ್ ಮಾಡ್ತಾರೆ, ಎಲ್ಲರದು ಕೂಡ gruhalakshmi ಕಟ್ ಮಾಡಲ್ಲ. ಅವ್ರು ಏನ್ ರೂಲ್ಸ್ ಹಾಕಿದ್ದಾರೆ ಆ ರೂಲ್ಸ್ಗೆ ತಕ್ಕಂಗೆ ನೀವೇನಾದ್ರೂ ನಿಮ್ದು ಕರೆಕ್ಟ್ ಆಗಿದ್ರೆ ಕಟ್ ಮಾಡಲ್ಲ. ಯಾರೆಲ್ಲ ರೂಲ್ಸ್ ಮೀರಿ ಅವ್ರೇನಾದ್ರೂ ಜಾಸ್ತಿ ಹೈಫೈ ಜೀವನ ನಡೆಸೋರಾಗಿರ್ಬೋದು ಅಥವಾ ಮತ್ತೆ ವೈಟ್ ಬೋರ್ಡ್ ಇರುವಂತ ಕಾರ್ ಇರೋದಾಗಿರ್ಬೋದು, ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇರ್ತಾರಲ್ವಾ, ಸೊ ಅಂಥವ್ರದ್ದು ಮಾತ್ರ ಅವರು ನಾವು ಇದು ಮಾಡ್ತೀವಿ, BPL card ರದ್ದು ಮಾಡ್ತೀವಿ, ಮತ್ತೆ ಗೃಹಲಕ್ಷ್ಮಿನೂ ಬರಲ್ಲ, ಅನ್ನಭಾಗ್ಯನೂ ಬರಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದ್ದಾರೆ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ನೀವೇನಾದ್ರೂ ಅದಕ್ಕೆ ಅರ್ಹರಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ಹಾಗೇನಾದ್ರೂ ನೀವು ಕೂಡ ವಂಚನೆಯಿಂದ ಪಡಿತಾ ಇದ್ರೆ ಸದ್ಯಕ್ಕೆ ಹೋಗಿ ನೀವು ಅದನ್ನ ಡಿಲೀಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಯಾಕಪ್ಪ ಅಂದ್ರೆ ಅವರು ನಿಮ್ಗೆ ಈ ರೀತಿ ವಂಚನೆ ಮಾಡಿದ್ದಾರೆ ಅಂತ ಏನಾದ್ರೂ ನೀವು ಸಿಕ್ಕಾಕೊಂಡ್ರೆ ನಿಮ್ಮ ಹತ್ರ ದಂಡ ವಸೂಲಿ ಮಾಡ್ತಾರೆ. 1 ವರ್ಷದಿಂದ gruhalakshmi ಅಮೌಂಟ್ ಏನ್ ತಗೊಂಡಿದ್ದೀರಾ, ಅನ್ನಭಾಗ್ಯದಲ್ಲಿ ಎಷ್ಟು ದಿನಗಳಿಂದ ತಗೊಂಡಿದ್ದೀರಾ, ಸೊ ಎಲ್ಲವನ್ನು ಕೂಡ ಅವರು ನಿಮ್ಮ ಒಂದು ದಂಡವನ್ನ ವಸೂಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತೀನಿ. ಸೊ ಈ ರೀತಿ ಸರ್ಕಾರ ತಗೊಂಡಿರುವಂತ ನಿರ್ಧಾರಗಳ ಬಗ್ಗೆ ನೀವೇನ್ ಹೇಳ್ತೀರಾ? gruhalakshmi ಎಲ್ಲರಿಗೂ ಕೂಡ ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಯಾಕಂದ್ರೆ ಬೇರೆಯವ್ರಿಗೆ ನೋಡೋರ್ಗೆ ಗೊತ್ತಾಗುತ್ತೆ, ಅನಿಸಿಕೆಗಳ ಮೇಲೆ ಈ ಒಂದು ಯೋಜನೆಗಳು ನಿಂತಿರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಈ video ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಗೆ ಯಾವ ಯೋಜನೆಗಳ ಬಗ್ಗೆ ಬೇಕು ಅನ್ನೋದ್ರ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.